ನೋಡಿ, ಇದೆಲ್ಲ buy back ಬಂದಿರೋದು, ಕಸ್ಟಮರ್ಸ್ ಮಾಡ್ಕೊಂಡು ತಗೊಂಬಂದಿರೋದು. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಮಾಡಿಕೊಂಡು ಅದನ್ನ ಕ್ಲೀನಾಗಿ ಡಸ್ಟ್ ಉದ್ರಬಿಟ್ಟು ತಗೊಂಬಂದಿದ್ದಾರೆ. ನೀವು ನೋಡ್ಬೋದು, ಯಾವುದೇ ಥರ ಡಸ್ಟ್ ಬರಲ್ಲ, ನೀಟಾಗಿದೆ. ಡೈರೆಕ್ಟಾಗಿ ನೀವು ಮೆಕ್ಯಾನಿಕ್ ಕೊಟ್ಟರೆ ಒಳ್ಳೆ ಪ್ರೈಸಿಗೆ ಅದನ್ನು ನೀವು ಮಾರಾಟ ಮಾಡಿ ಸಂಪಾದನೆ ಮಾಡ್ಬೋದು. ಇಲ್ಲ ನಮಗೆ ಬಂದು ನೀವು ಈ ಥರ buy back ಕೊಟ್ಟರು ನಾವು ಇದನ್ನ ಸೇಲ್ ಮಾಡ್ಕೋಬೋದು ಆರಾಮಾಗಿ. ಇಷ್ಟೇ ಕ್ವಾಲಿಟಿ ನಾವು ಕೇಳೋದು. ಕ್ಲೀನಾಗಿ ಮಿಷಿನಲ್ಲಿ ಮಾಡಾದಮೇಲೆ ಅದನ್ನ ಧೂಳು ಒದ್ರಿಬಿಟ್ಟು ನಮಗೆ ಚೀಲದಲ್ಲಿ ತುಂಬಿಸಿ ತುಂಬಿಸಿ ಕಳಿಸ್ಬಿಟ್ರೆ ಸಾಕು. ನೋಡಿ, ಇದೆಲ್ಲ buy back ಬಂದಿರೋದೆ ಕಸ್ಟಮರ್ದು. ನೋಡಿ, ಕಲರ್ ಕಲರಾಗಿ ಏನು ಸಖತ್ತಾಗಿದೆ. ನಮ್ಮ ಹತ್ರ ಪ್ಲಸ್ ಪಾಯಿಂಟ್ ಏನಂತಂದರೆ ಎಲ್ಲ ಕ್ಲಾತು ಕಾಟನ್ದೇ ಬರುತ್ತೆ, ಪಾಲಿಸ್ಟರೆಲ್ಲ ಮಿಕ್ಸಿಂಗ್ ಬರಲ್ಲ. ಆದ್ದರಿಂದ ವೇಸ್ಟ್ ಕ್ವಾಲಿಟಿನೂ ತುಂಬ ಚೆನ್ನಾಗಿರುತ್ತೆ. ಎಷ್ಟು ಕಾಟನ್ ಆಗಿರುತ್ತೋ ಅಷ್ಟು ನಾವು ಕ್ಲೀನ್ ಮಾಡಿದಾಗ ಡಸ್ಟೆಲ್ಲ ಇಲ್ದಿರ ಕ್ಲೀನಾಗಿ ಆಯಿಲ್ ಅಬ್ಸರ್ವ್ ಆಗಿ ಅದು ಕ್ಲೀನ್ ಆಗುತ್ತೆ. ಆವಾಗ ವೇಸ್ಟ್ ತುಂಬ ಚೆನ್ನಾಗಿರುತ್ತೆ. ನಿಮಗೇನಾದರೂ ಮನೆಯಿಂದನೇ ಕೆಲಸ ಮಾಡಬೇಕು ಅಂತ ಆಲೋಚನೆ ಇದ್ದರೆ ನಮ್ಮ ಕಂಪ್ನಿಗೆ ಬನ್ನಿ. ಮಿಷಿನ್ ತೊಗೊಂಡು ಬೈ ಮೆಟೀರಿಯಲ್ಸ್ ಎಲ್ಲ ತೊಗೊಂಡು ನೀವು ಇದೇ ಥರ ವೇಸ್ಟ್ ಮಾಡಿ ನಮಗೆ buy back ಕೊಡ್ಬೋದು. ನಿಮಗೆ ನಮ್ಮ ಕಂಪ್ನಿ ಎಲ್ಲಿದೆ, ಎಲ್ಲಿ ಯಾವ ಅಡ್ರೆಸ್ಸು ಅಂತ ನಿಮಗೆ ಡೀಟೇಲ್ಸ್ ಬೇಕಾಗಿದ್ದರೆ ನಮಗೆ ಕಾಲ್ ಮಾಡಿ. ಅವಾಗ ಒಂದೊಂದೇ ತಗೊಂಡು. ಸ್ವಲ್ಪ ಹೇಳ್ಬೋದು.